ಬಸ್ ಸ್ಟ್ಯಾಂಡ್ನಲ್ಲಿ ಕಳೆದುಕೊಂಡು ಆಸ್ಪತ್ರೆಗೆ ಹೋದಾಗ ಕಳೆದುಕೊಂಡು ವಾಕ್ ಮಾಡುವಾಗ ಮೊಬೈಲ್ ಕಿತ್ಕೊಂಡು ಹೋದ್ರು ಹೀಗೆ ಕಳೆದುಕೊಂಡವರ ಮೊಗದಲ್ಲಿ ಈ ದಿನ ಖುಷಿ ಇತ್ತು ಯಾಕಂದ್ರೆ ಶಿವಮೊಗ್ಗ ಪೊಲೀಸರು ಕಳೆದುಕೊಂಡವರಿಗೆ ವಾಪಸ್ ಮೊಬೈಲ್ ಕೊಟ್ಟರು ಕಳೆದುಕೊಂಡ ತಕ್ಷಣ ದೂರು ನೀಡಿದ್ರೆ ಸೂಕ್ತ ಕ್ರಮ ಕೈಗೊಂಡು ಪೊಲೀಸರು ನಿಮ್ಮ ಮೊಬೈಲ್ ವಾಪಸ್ ಕೊಡಿಸ್ತಾರೆ ಈ ದಿನ ಎಸ್ಪಿ ಮಿಥುನ್ ಕುಮಾರ್ ಅವರು ನೂರ ಹತ್ತು ಮೊಬೈಲ್ಗಳನ್ನ ವಿತರಣೆ ಮಾಡಿದ್ರು ಈ ವೇಳೆ ಜೋಪನವಾಗಿ ಇಟ್ಕೊಳ್ಳಿ ಎಂದು ಸಲಹೆ ನೀಡಿದ್ರು 何 <music> 38 38 30 ಕೆಲವೊಬ್ಬರು ಬಸ್ ಸ್ಟ್ಯಾಂಡಲ್ಲಿ ಕಳ್ಕೊಂಡಿದ್ದಾರೆ ಕೆಲವೊಬ್ಬರು ಮನೆಯಲ್ಲಿ ಕಳ್ಕೊಂಡಿದ್ದಾರೆ ಕೆಲವೊಬ್ಬರು ಅದು ಆಸ್ಪತ್ರೆಗೆ ಹೋದಾಗ ಕಳ್ಕೊಂಡಿದ್ದಾರೆ ಕಾರಲ್ಲಿಟ್ಟು ಕಳ್ಕೊಂಡಿದ್ದಾರೆ ವಿವಿಧ ರೀತಿಯಲ್ಲಿ ಮೊಬೈಲ್ಗಳನ್ನ ಕಳ್ಕೊಂಡಿದ್ದಾರೆ ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರಿಗೆ ನಾವು ಏನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ ಅಂತಂದರೆ ಬೈ ಚಾನ್ಸ್ ಏನಾದರೂ ಮೊಬೈಲ್ ಯಾರೋ ಕತ್ಕೊಂಡು ಹೋದ್ರು ಅಥವಾ ಮೊಬೈಲ್ನ ಎಲ್ಲೋ ನೀವೇ ಕಳ್ಕೊಂಡ್ರಿ ಎಲ್ಲೋ ಬಿಟ್ಟ್ರಿ ಅಥವಾ ರೋಡ್ನಲ್ಲಿ ಬಿದೋಯ್ತು ಈ ರೀತಿ ಏನಾದ್ರು ಆಯಿತು ಅಂತಂದರೆ ಇಮಿಡಿಯೇಟ್ಲಿ ಕೆ ಎಸ್ ಬಿ ಅಪ್ಲಿಕೇಶನ್ನ ಇ ಲಾಸ್ಟ್ ಅಂತ ಒಂದು ಅಪ್ಲಿಕೇಶನ್ ಇದೆ ಅದರಲ್ಲಿ ನಿಮ್ಮ ಮೊಬೈಲ್ದು ಡೀಟೇಲ್ಸ್ ಹಾಕಿ ನಿಮ್ಮ ಮೊಬೈಲು ಮತ್ತು ನಿಮ್ಮ ಫೋನ್ ನಂಬರು ಸಾಕಷ್ಟು ಜನಕ್ಕೆ ಐ ಎಮ್ ಇ ಐನೊಂದು ನಂಬರ್ ಬೇಕಿತ್ತು ಅನ್ನೋ ಲೆಕ್ಕಕ್ಕೆ ಅವರು ಕೇಳ್ತಾರೆ ಐ ಎ ಐ ಎಮ್ ಐ ಇಲ್ಲಾದರೂ ಕೂಡ ಫೋನ್ ನಂಬರ್ ನೀವು ಯಾವ್ದು ಯೂಸ್ ಮಾಡ್ತಿದ್ರಿ ಅದು ಗೊತ್ತಿದ್ರೆ ನೀವು ಐ ಎಮ್ ಎ ಐನು ಕೂಡ ಜನರೇಟ್ ಮಾಡ್ಕೋಬಹುದು ಅದನ್ನು ತಗೊಂಡು ಅಂದರೆ ಅದರಲ್ಲೊಂದು ರಿಸೀಪ್ಟನ್ನ ತಗೊಂಡು ಸಿ ಇ ಐ ಆರ್ ಅಂತ ಒಂದು ಪೋರ್ಟಲ್ ಇದೆ ಸೆಂಟ್ರಲ್ ಎಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಅಂತ ಸೊ ಆ ಒಂದು ಪೋರ್ಟಲ್ನಲ್ಲಿ ತಮ್ಮ ಡೀಟೇಲ್ಸ್ನ ನಾವು ಅಪ್ಲೋಡ್ ಮಾಡ್ತು ಅಂತಂದರೆ ನಿಮ್ಮ ಮೊಬೈಲ್ನ ಯಾರೇ ವ್ಯಕ್ತಿ ನಂತರ ದಿನದ ದಿನಗಳಲ್ಲಿ ಇನ್ ಏನಾದರೂ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಬೇರೆ ಯಾವುದೇ ನಂಬರ್ ಹಾಕ್ಕೊಂಡು ನಮ್ಮ ಪೊಲೀಸ್ ಇಲಾಖೆಗೆ ಕನ್ಸರ್ನ್ ಸೆನ್ಸ್ ಸ್ಟೇಷನ್ ಇದಿರುತ್ತೆ ಅದು ನೋಡಲ್ ಆಫ್ ನೋಡಲ್ ಸ್ಟೇಷನ್ಸ್ ಅಂತ ಇರುತ್ತೆ ಸೊ ಅವ್ರಿಗೆ ಒಂದು ಅಲರ್ಟ್ ಬರುತ್ತೆ ಸೊ ಅಲರ್ಟ್ ಬಂದು ಎಲ್ಲಿ ಯೂಸ್ ಮಾಡಿದ್ರೆ ಅವ್ರ ಲೊಕೇಶನ್ನ ತೊಗೊಂಡು ನಾವು ಹೋಗಿ ಮೊಬೈಲ್ನ ರಿಕವರಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಇವತ್ತಿನ ಒಂದು ಈ ಕಾರ್ಯಕ್ರಮದಲ್ಲಿ ಸುಮಾರು ನೂರ ಹತ್ತು ಮೊಬೈಲ್ ಬೆಲೆ ಸುಮಾರು ಹದಿನಾರೂವರೆ ಲಕ್ಷ ಸೊ ಕಳೆದ ಎರಡು ಮೂರು ತಿಂಗಳಲ್ಲಿ ಸಾರ್ವಜನಿಕರು ಏನು ಮೊಬೈಲ್ನ ಕಳ್ಕೊಂಡಿದ್ದಾರೆ ಅದನ್ನು ನಮ್ಮ ಡಿ ವೈ ಎಸ್ ಪಿ ಕೃಷ್ಣಮೂರ್ತಿಯವರು ಅವರು ಭಾಳ ಒಳ್ಳೆಯ ನೇ ನೇತೃತ್ವದ ವಹಿಸಿದ್ದಾರೆ ಸೆಟ್ ಪೊಲೀಸ್ ಠಾಣೆಗೆ ಅವರು ಮತ್ತು ಮಂಜುನಾಥ್ ಇನ್ಸ್ಪೆಕ್ಟ್ರು ಮತ್ತು ಅವರ ತಂಡ ಪತ್ತೆ ಮಾಡಿ ಕೊಟ್ಟಿದೆ ಸಾರ್ವಜನಿಕರಿಗೆ ಇವತ್ತು ಅವರಿಗೆ ಹಸ್ತಾಂತರ ಕೂಡ ನಾವು ಮಾಡ್ತಾಯಿದ್ದೀವಿ ಇನ್ಮೇಲಾದರೂ ಸ್ವಲ್ಪ ಜೋಪಾನವಾಗಿ ಇಟ್ಕೊಳ್ಳಿ ಎಲ್ಲೋ ಕಳೆದೇ ಇರೋ ಹಾಗೆ ನೋಡ್ಕೊಳ್ಳಿ ತುಂಬ ಕಷ್ಟಪಟ್ಟು ನಮ್ಮ ಇಲಾಖೆಯ ಅಧಿಕಾರಿಗಳು ಎಲ್ಲ ಕಷ್ಟಪಟ್ಟು ಹುಡುಕ್ಬಿಟ್ಟು ಕೊಟ್ಟಿದ್ದಾರೆ ತಾವು ಕೂಡ ಜೋಪಾನವಾಗಿ ನೋಡಿಕೊಂಡ್ರೆ ಅದಕ್ಕೂ ಕೂಡ ಒಂದು ಸಾರ್ಥಕತೆ ಸಿಗ್ತದೆ